BBMP ಸ್ವಾಗತ.
news 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMP news 9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಭ್ರಷ್ಟಾಚಾರ ಮಾಡೋ ಅಧಿಕಾರಿಗಳ ಅಸಲಿ ಆಟವನ್ನ ಬಯಲಿಗೆ ಎಳೆದು ತರ್ತೀವಿ. ಭ್ರಷ್ಟಾಚಾರ ರಹಿತ ಆಡಳಿತ, ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಜನತೆಗೆ ಸಿಗುವಂತೆ ಮಾಡುತ್ತೇವೆ. ಇದು ಭರವಸೆ ಮಾತ್ರವಲ್ಲ, ಕರ್ನಾಟಕ ಜನತೆಗೆ ನೀಡ್ತಿರೋ ವಾಗ್ದಾನ. ಮೊದಲಿಗೆ ಮುಖ್ಯಾಂಶಗಳು.
ಯಾವ್ದನ ರಾಜ್ಯದಲ್ಲಿ ಒಬ್ಬ ಮುಖ್ಯಮಂತ್ರಿ ಜೈಲು ಹೋಗಿರೋದು ನೋಡಿದೇನ್ರಿ? ಮನೆ ರೀ ವಿಜೇಂದ್ರ ಅವರೇ, ದಯಮಾಡಿ ಕೇಳ್ಬೇಕಾಗ್ತದ ತಾವು. ನಾಳೆ ಪಾದಯಾತ್ರೆ ಮಾಡಕ್ ಹೊರಟಿದ್ದೀರಲ್ಲ, ಇಡೀ ದೇಶದಲ್ಲಿ ಯಾರನ್ನ ಒಂದು ರಾಜ್ಯದಲ್ಲಿ ಒಬ್ಬ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇಟ್ಕೊಂಡು ಜೈಲು ಹೋಗಿರೋದು ನೋಡಿದೇನ್ರಿ? ನಿಮ್ಮ ಮನೆ ಯಡಿಯೂರಪ್ಪ ಅವ್ರು ಹೋಗಿದ್ರಿ. ಅದ್ರ ಜೊತೆಯಲ್ಲಿ 9 ಜನ ಮಂತ್ರಿಗಳು ಅವ್ರ ಕಾಲದಲ್ಲಿ 2008ರಿಂದ ಹಿಡ್ಕೊಂಡು 2013ವರೆಗೂ 13 ಜನ ಮಂತ್ರಿಗಳು. ಬಿಜೆಪಿ ಅವ್ರಿಗೆ ಸಹಿಸಕ್ ಸಾಧ್ಯ ಆಗ್ತಾ ಇಲ್ಲ. ಈ ಒಂದು ವರ್ಷ 2 ತಿಂಗಳಲ್ಲಿ ನಮ್ಮ ಸರ್ಕಾರ ಬಂದಾದ್ಮೇಲೆ ಬಡವರ ಪರ ಕಾರ್ಯಕ್ರಮ ಕೊಟ್ಟಿದ್ದ ಕಾರಣಕ್ಕೆ ಇವ್ರು ಸಹಿಸಕ್ ಸಾಧ್ಯ ಆಗ್ತಾ ಇಲ್ಲ. ಲೋಕಸಭಾ ಚುನಾವಣೆಯಲ್ಲೇ ತಾವೆಲ್ಲ ನೋಡಿರ್ಬೋದು, ಹೋದ ಲೋಕಸಭಾ ಚುನಾವಣೆಯಲ್ಲಿ ನಾವು ಒಂದೇ ಗೆದ್ದಿದ್ದು DK Suresh ಅವರು. ಈ ಬಾರಿ ಚುನಾವಣೆಯಲ್ಲಿ ನಾವು ಬಹಳ ನಿರೀಕ್ಷೆ ಇಟ್ಟಿದ್ವಿ, ನಾವು ಕನಿಷ್ಠ ಒಂದು 17ರಿಂದ 18 ಸೀಟ್ ಗೆಲ್ತೀವಿ ಅಂತ ನಾವು ನಿರೀಕ್ಷೆ ಇಟ್ಟಿದ್ವಿ. ನಿರೀಕ್ಷೆಗೆ ತಕ್ಕಂಗೆ ನಾವು ಗೆಲ್ಲಕ್ಕೆ ಸಾಧ್ಯ ಆಗಲ್ಲ, 1ರಿಂದ 9 ಸೀಟನ್ನು ಗೆದ್ವಿ. ಹೋದ ಸತಿ 2019 ಪರ್ಸೆಂಟೇಜ್ ನೋಡಿ, ಈ ಬಾರಿ 2023 ಪರ್ಸೆಂಟೇಜಲ್ಲಿ 12% ಪರ್ಸೆಂಟೇಜ್ ಜಾಸ್ತಿ ಆಗಿದೆ. ಅದೆಲ್ಲ ನೋಡಿ ಬಿಜೆಪಿ ಅವರು ಸಹಿಸಕ್ಕೆ ಸಾಧ್ಯ ಆಗ್ಲಿಲ್ಲ. ಆ ಕಾರಣಕ್ಕೆ ತಮಗೆಲ್ಲ ಗೊತ್ತೇ ಇದ್ದಂಗೆ ಚುನಾವಣೆ ಟೈಮಲ್ಲಿ ನಾವು 5 ಗ್ಯಾರಂಟಿಯನ್ನ ಘೋಷಣೆ ಮಾಡಿದ್ವಿ. ಯಾರೋ ಒಬ್ಬ ವಿರೋಧ ಪಕ್ಷದವರು ಇಲ್ಲ, ಈ ಗ್ಯಾರಂಟಿಯನ್ನ ಇಂಪ್ಲಿಮೆಂಟ್ ಮಾಡಕ್ ಸಾಧ್ಯ ಆಗಲ್ಲ, ಬರೀ ಇದು ಚುನಾವಣೆ ಭಾಷಣ ಮಾಡಿದ್ದಾರೆ, ಇದು ಕೊಡಕ್ ಸಾಧ್ಯ ಆಗಲ್ಲ ಅಂದ್ರು. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು, ಮಾನ್ಯ ಉಪಮುಖ್ಯಮಂತ್ರಿಗಳು DK Shivakumar ಅವರು ಒಂದೇ ತಿಂಗಳಲ್ಲಿ ನಾವು ಏನ್ 5 ಗ್ಯಾರಂಟಿಯನ್ನ ಘೋಷಣೆ ಮಾಡಿದ್ವಿ, 5 ಗ್ಯಾರಂಟಿಯನ್ನ ಇಂಪ್ಲಿಮೆಂಟ್ ನಾವು ಮಾಡಿರೋದು ತಮ್ಗೆಲ್ಲ ಗೊತ್ತೇ ಇದೆ. ಚುನಾವಣೆ ಟೈಮಲ್ಲಿ ತಮ್ಗೆಲ್ಲ ನಾವು ಯಾವತ್ತೂ ಮನೆ ಕೊಡ್ತೀನಿ ಅಂತ ನಾವು ಯಾರು ಘೋಷಣೆ ಮಾಡಿರ್ಲಿಲ್ಲ. ಮನೆಗಳು ಬಡವರು ಕೊಡ್ತೀವಿ ಅಂತ ನಾವು ಯಾರು ಘೋಷಣೆ ಮಾಡಿರ್ಲಿಲ್ಲ. ಬರೀ 5 ಗ್ಯಾರಂಟಿ ಅಂತ ನಾವು ಘೋಷಣೆ ಮಾಡಿದ್ವು. ಚುನಾವಣೆ ಆದ್ಮೇಲೆ ಬಹಳ ಜನ ಬಂದು ಹೇಳಿದ್ರು, ಬಲಣ್ಣವ್ರು ಬನ್ನಿ, ಬಹಳ ಜನ ಚುನಾವಣೆ ಆದ್ಮೇಲೆ ಬಹಳ ಜನ ಬಂದು ಇಲ್ಲ ಸರ್, ನಾವು ಬಹಳ ನಿರೀಕ್ಷೆ ಇಟ್ಟಿದ್ವಿ, 19ರಿಂದ 20 ಸೀಟ್ ಗೆಲ್ತೀವಂತ, ಬರೀ ನಾವು 9 ಸೀಟ್ ಗೆದ್ದಿದ್ದೀವಿ ಅಂತ ಹೇಳ್ಬಿಟ್ಟು ಮನೆ ಉಪಮುಖ್ಯಮಂತ್ರಿಗಳು ತವ ಬಂದು ದೂರನ್ನ ಕೊಟ್ಟರು. ಇಲ್ಲ ಸರ್, ಈ ಗ್ಯಾರಂಟಿ ಕೊಟ್ಟು ಏನೇನು ಉಪಯೋಗ ಆಗ್ಲಿಲ್ಲ, ಈ ಗ್ಯಾರಂಟಿಯನ್ನ ತೆಗ್ದಾಕ್ಬೇಕಾಗ್ತದೆ, ಜನ ನಮ್ಮ ಮತ ಕೊಟ್ಟಿಲ್ಲ ಅಂತ. ಮನೆ ಉಪಮುಖ್ಯಮಂತ್ರಿಗಳು, ಮನೆ DCM ಅವರು ಒಂದೇ ಮಾತು ಹೇಳಿದ್ವಿ, ನಾವು ರಾಜಕೀಯ ಲಾಭಕ್ಕೋಸ್ಕರ ಈ ಗ್ಯಾರಂಟಿಗಳನ್ನ ಕೊಟ್ಟಿಲ್ಲ, ನಾವು ಜನಗಳು ಒಳ್ಳೇದಾಗ್ಲಿ ಅಂತ ಹಿನ್ನೆಲೆಯಲ್ಲಿ ನಾವು ಗ್ಯಾರಂಟಿಯನ್ನ ಕೊಟ್ಟಿರೋದು, ಯಾವ ಕಾರಣಕ್ಕೂ ಇದು 5 ಗ್ಯಾರಂಟಿಯನ್ನ ತೆಗೆಯಲ್ಲ ಅಂತ ಏನಿರೋದು ತಮ್ಮ ಮುಂದೆ ಇದೆ.